ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತ ಅನ್ನೋ ಹಂಗ ಇಲ್ಲ, ಯಾಕಂದ್ರೆ ನಮ್ಮ ಫ್ಯಾಮಿಲಿಯರ್ಸ್ ಎಲ್ಲರೂ ಗುರುವಾರ ಲಕ್ಷ್ಮೀ ಪೂಜಾ ಅಂದ್ರೆ ಮಾರ್ಗಶಿರ ಲಕ್ಷ್ಮೀ ಪೂಜಾ ಎಲ್ಲರೂ ಮಾಡ್ತೀರಿ. ಹಾಗೆ ನಾನು ಕೂಡ ಎಷ್ಟೊಂದು ವರ್ಷಗಳಿಂದ ಮಾಡ್ಕೋತ ಬಂದೀನಿ. ಅಂದ್ರೆ ನನ್ನ ಕಾಲೇಜ್ ಡೇಸ್ ಇದ್ದಾಗಿಂದ ನಾ ಮಾಡ್ಕೋತ ಬಂದದ್ದು ಪೂಜಾ. ಬಹಳಷ್ಟು ಫಲವನ್ನು, ಅದರಲ್ಲೂ ಶೀಘ್ರ ಫಲ ಕೊಡುವಂಥ ಮಾರ್ಗಶಿರ ಲಕ್ಷ್ಮೀ ಪೂಜಾ ನಮ್ಮ ಮನೆಯೊಳಗೂ ನಾನು ಮುಂಜಾನೆನೇ ಮಾಡ್ತೀನಿ ಅಂತ ನಿಮ್ಗೆ ಆಲ್ರೆಡಿ ಹೇಳಿ ಆಗಿದೆ. ಇವತ್ತು ಎರಡನೇ ಗುರುವಾರ ಪೂಜಾ ನೋಡ್ರಿ, ಲಕ್ಷ್ಮೀ ಪೂಜಾ. ಮತ್ತು ಅದರೊಳಗೆ ಇನ್ನೂ ಒಂದು ವಿಶೇಷ ಅಂತಂದ್ರೆ ಇವತ್ತು ಹುಣ್ಣಿಮೆ ಅದ. ಹುಣ್ಣಿಮೆ ದಿವಸ ನಮ್ಮ ಮನೆಯೊಳಗೆ ಸತ್ಯನಾರಾಯಣ, ಸಂಕ್ಷಿಪ್ತ ಸತ್ಯನಾರಾಯಣ ಸತ್ಯನಾರಾಯಣ ಪೂಜಾನು ಮಾಡೇವಿ. ಈಗ ನೋಡ್ಲಿಕ್ಕತ್ತದ್ದು ವಿಡಿಯೋ ಮುಂಜಾನೆ ಅರ್ಲಿ ಮಾರ್ನಿಂಗ್, ಬೆಳಗಿನ ಜಾವ ಹೊಸ್ತಲು ಹುಣ್ಣಿಮೆ ದಿವಸ ಹೊಸ್ತಲಿಗೆ ಸ್ವಲ್ಪ ಅರಿಶಿನ ಹಚ್ಚಿ ತೊಳೆದು ರಂಗೋಲಿ ಹಾಕಿರ್ತೀನಿ. ಮೊದಲಿನ ವಿಡಿಯೋಸ್ದೊಳಗೆಲ್ಲ ನೋಡಿರಿ. ಹೀಗಾಗಿ ದರಾ ಹುಣ್ಣಿಮೆಗೆ ಏನು ಹೇಳೋದು ಅಂಥೇಳಿ ಬಿಟ್ಟಿರ್ತೀನಿ. ಈಗ ಮುಂಜಾನೆಯ ರಂಗೋಲಿ, ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು ಬೇಕೇ ಬೇಕು. ಗೆಳೆತನ ಅನ್ನೋದು ಕೈಗೂ ಕಣ್ಣಿಗೂ ಇರೋ ಸಂಬಂಧದ ಥರ ಇರಬೇಕು. ಗೆಳೆತನ ಅನ್ನೋದು ಕೈಗೂ ಕಣ್ಣಿಗೂ ಇರೋ ಸಂಬಂಧದ ಥರ ಇರಬೇಕು. ಕೈಗೆ ಪೆಟ್ಟಾದರೆ ಕಣ್ಣು ಅಳುತ್ತೆ, ಕಣ್ಣು ಅಳುತ್ತಾ ಇದ್ರೆ ಕೈ ಕಣ್ಣೀರನ್ನು ಒರೆಸುತ್ತೆ. ಇದು ನಿಜವಾದ ಸ್ನೇಹ. ಬದುಕಿನ ಯುದ್ಧದಲ್ಲಿ ಒಬ್ಬಂಟಿ ಎಂದು ಬೇಜಾರಾಗಬೇಡಿ. ಶ್ರದ್ಧೆಯಿಂದ ಶ್ರಮಪಟ್ಟು ಗೆದ್ದು ನೋಡಿ, ನಿಮ್ಮ ಜೊತೆಯಲ್ಲಿ ಎಲ್ಲರೂ ಇರ್ತಾರೆ. ಪೂಜೆ ಮಾಡುವಾಗ ದೇವರು ನೋಡ್ತಾರೆ ಅಂತ ನಂಬೋ ಜನ ಮೋಸ ಇನ್ನೊಬ್ಬರಿಗೆ ನೋವು ಕೊಟ್ಟಾಗ್ಲೂ ದೇವರು ನೋಡ್ತಾನೆ ಅನ್ನೋದನ್ನ ಮರ್ತೇ ಬಿಟ್ಟಿರ್ತಾರೇನೋ, ಹೌದಿಲ್ರಿ? ಈಗ ಸದ್ಯಕ್ಕೆ ಬಹಳ ಅದ ಇದು. ತಮಗೇನಾದ್ರೂ ನೋವಾದ್ರೆ ಮಾತ್ರ ನೋವು, ಇನ್ನೊಬ್ಬರಿಗೆ ನೋವಾದ್ರೆ ನೋವೇ ಅಲ್ಲ ಅಂತ ಅನ್ನೋದು, ಹೌದಿಲ್ರಿ? ಇತರರು ಬಯಸಿದಂತೆ ನೀವಾಗಬೇಡಿ, ನಿಮ್ಮ ವ್ಯಕ್ತಿತ್ವ ನಿಮ್ಮ ಆಸ್ತಿ ಎನ್ನುವುದನ್ನ ಮರೆಯಬೇಡಿ. ಎಷ್ಟು ಚಂದ ಅದ ನೋಡ್ರಿ ಥಾಟ್ ಇದು, ಬಹಳ ಚಂದ ಅದ, ನನಗಂತೂ ಬಹಳ ಇಷ್ಟ ಆಯಿತು. ಮತ್ತು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಇವತ್ತಿನ ಸಿಂಪಲ್ ಆದ ರಂಗೋಲಿ, ಹಾಗೆ ಮುಂಜಾನೆಯ ಮಾತು ಆಯಿತು, ಮುಂಜಾನೆಯ ವಾತಾವರಣ, ಅದರ ಜೊತೆ ಜೊತೆಗೆ ಬಹಳ ಸಿಂಪಲ್ ಆದ ರಂಗೋಲಿ. ಈ ಸರಿ ರಂಗೋಲಿ ಭಾಳ ಸಣ್ಣ ಪೌಡ್ರ್ ಅದ ರೀ ಇದು, ಕೈಯೊಳಗಿಂದೇ ಒಂಚೂರು ಬೀಳಂಗಿಲ್ಲ ನೋಡ್ರಿ, ಹಂಗಾಗ್ತದೆ ನಿಮಗೂ ಅನಿಸ್ತಿರ್ಬೋದು. ಆದ್ರೆ ಏನು ನೋಡ್ಲಿಕ್ಕೆ ಅಕ್ಕಿ ಹಿಟ್ಟಿನ ರಂಗೋಲಿ ಹಾಕಿದಂಗೆ ಅನಿಸ್ಲಿಕತ್ತದ. ಇನ್ನೂ ಒಂದು ಬಹಳಷ್ಟು ಪ್ರಶ್ನೆಗಳು ನಾನು ಎಲ್ಲದು ವಿಡಿಯೋ ಮಾಡಿದಾಗೆ ಹಾಕಿನಿ, ಅದನ್ನೇನು ಸರಿಯಾಗಿ ವಿಡಿಯೋ ನೋಡುವುದಿಲ್ಲೋ ಏನು ಫಸ್ಟಿಂದ ಲಾಸ್ಟಿಂದ ಅಷ್ಟ ನೋಡಿ ಇದು ಮಾಡ್ತೀರೋ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಪ್ರಶ್ನೆಗಳು ಹೆಂಗಿರ್ತಾವ, ಅದೇ ಅದೇ ಕ್ವಶನ್. ನಾನು ಕೆಲವು ಕ್ವಶನಕ್ಕೆ ಆನ್ಸರ್ ಮಾಡಲಿಲ್ಲ ಅಂದ್ರೆ ಅದನ್ನು ಆಲ್ರೆಡಿ ಹೇಳೀನಿ ಅಂತ ಇರ್ತದೆ, ಆದರೂ ಕೂಡ ಕೇಳ್ತೀರಿ. ಏನು ಅಂತಂದ್ರೆ ನಾವು ಒಂದು ಮೊದಲನೇ ವಾರ ಕಾಯಿ ಇಟ್ಟಿರ್ತೀವಲ್ಲ ಗುರುವಾರ ಲಕ್ಷ್ಮೀ ಪೂಜಾಕ, ನಾಲ್ಕು ವಾರ ಬೇರೆ ಬೇರೆ ಇಡೋದು ಅದೇ ಕಾಯಿ ಇಡೋದು ಅಂತನೂ ಕ್ವಶನ್ ಅಂತೂ ಬಹಳ ಸರಿ ಬಂದದ. ಅದೇ ಕಾಯಿನೇ ಇಡೋದ್ರಿ, ನಾಲ್ಕು ವಾರ ಅದೇ ಕಾಯಿನೇ ಇಟ್ಟು ಪೂಜಾ ಮಾಡೋದು. ನಾಲ್ಕನೇ ವಾರ ಆದಮೇಲೆ ಶುಕ್ರವಾರ ಒಂದು ತೆಗಿಯಂಗಿಲ್ಲ, ಹೂವು ಅಷ್ಟೇ ಚೇಂಜ್ ಮಾಡೋದು. ಆಮೇಲೆ ಶನಿವಾರ ದಿವಸ ಕಾಯಿ ಒಡೆದು ಸ್ವೀಟ್ ಏನಾದರೂ ಮಾಡಿ ಮನೆ ಮಂದಿ ಎಲ್ಲ ತಿನ್ನೋದು ನೋಡ್ರಿ. ಇದನ್ನು ಹೇಳೀನಿ ನಾನು, ಆದರೂ ಕೂಡ ಇದು ಪ್ರಶ್ನೆ ಬಹಳಷ್ಟು ಸಾರಿ ಬಂದಿತ್ತು. ಇದು ಬಿಟ್ಟು ಈಗ ಇವು ಟೊಂಗೆಗಳನ್ನು ಇಟ್ಟಿರ್ತೀವಲ್ಲ ಲಕ್ಷ್ಮೀ ಪೂಜಾಕ, ಐದು ಥರದ ಹೂವು ಹಣ್ಣಿನ ಟೊಂಗೆಗಳನ್ನು ಇಟ್ಟಿರ್ತೀವಿ. ಅವನ್ನ ಏನು ಮಾಡಬೇಕು ಅಂಥೇಳಿ ಅವನ್ನ ನೋಡ್ರಿ, ಯಾರೂ ತುಳಿಲಾರ್ದ ಜಾಗಕ್ಕೆ ಒಗಿಬೇಕು. ಅಂದ್ರೆ ಗಿಡಗಳು ಇರ್ತಾವಲ್ಲ ಮನೆ ಮುಂದೆ, ನಾವು ಗಿಡಗಳನ್ನು ನೆಟ್ಟು ಅಲ್ಲಿ ಇಡೋದು ನೋಡ್ರಿ. ಇಲ್ಲ ಅಂದ್ರೆ ಈಗ ಸ್ವಂತ ಮಾಳಿಗೆ ಇತ್ತಂದ್ರೆ, ಈಗ ಬೇರೆ ಬೇರೆ ಕಡೆ ಎಲ್ಲ ಅಪಾರ್ಟ್ಮೆಂಟ್ ಇರ್ತಾವ, ಅಲ್ಲಿದು ಇಡ್ಲಿಕ್ಕೆ ಬರಂಗಿಲ್ಲ. ಸ್ವಂತ ಮಾಳಿಗೆ ಇತ್ತಂದ್ರೆ ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಒಂದು ತಿಂಗಳವರೆಗೂ ಮಾಳಿಗೆ ಮೇಲೆ ನಾಲ್ಕು ಮೂಲೆಗಳಿಗೆ ಇಡೋದ್ರಿ. ಮತ್ತು ನೀರು ಸಹ ಅಷ್ಟೇ ರೀ. ಈಗ ಬಿಂದಿಗೆ ಒಳಗೆ ನೀರು ಇಟ್ಟಿರ್ತೀವಲ್ಲ ನಾವು, ಅವನು ಎಲ್ಲ ಕಡೆ ಸಿಂಪಡಿಸಿ ಅವನ್ನ ಗಿಡಕ್ಕೆ ಹಾಕ್ಬೇಕು ನೋಡ್ರಿ. ಆಮೇಲೆ ಇನ್ನೂ ಒಂದು ಕ್ವಶನ್ನು, ಅಕ್ಕಿ ಅಡಿಕೆ ದರಾವಾರ ಅವನ್ನೇ ಹಾಕಬೇಕೇನು ಬಿಂದಿಗೆ ಒಳಗೆ? ಹೌದ್ರಿ, ಅವನ್ನ ಹಾಕ್ರಿ. ಮತ್ತು ಅಕ್ಕಿ ಅಡಿಕೆನ ಉಡಿ ತುಂಬಿದ್ದಿರ್ತಾವಲ್ಲ, ಅವನ್ನೂ ನೀವು ತಗ್ ತಕ್ಕೊಂಡು ಮತ್ತೆ ಯೂಸ್ ಮಾಡಿ ನಾಲ್ಕು ವಾರ ಆದಮೇಲೆ ಮತ್ತೆ ಅಡಿಕೆ ಪುಡಿ ಹಿಂಗೇನಾದರೂ ಮಾಡೋದು ನೋಡ್ರಿ. ಮತ್ತು ನಿಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಆದವು ಅಂತ ಅನ್ಕೋತೀನಿ. ಮತ್ತೇನಾದರೂ ಪ್ರಶ್ನೆಗಳಿದ್ದು ಅಂದ್ರೆ ಕಮೆಂಟ್ ಮಾಡ್ತೀರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನಾನು ಹೆಂಗೂ ಆನ್ಸರ್ ಮಾಡೇ ಬಿಟ್ಟಿರ್ತೀನಿ. ಅದರೊಳಗೆ ಆನ್ಸರ್ ಮಾಡೋದಲ್ಲದೆ ಬಹಳಷ್ಟು ಹೇಳೋದಿತ್ತಂದ್ರೆ ನಾನು ವಿಡಿಯೋ ಮೂಲಕನೇ ಹೇಳಿಬಿಟ್ಟಿರ್ತೀನಿ ನೋಡ್ರಿ. ನೋಡ್ರಿ, ನಿಮ್ಮ ಜೊತೆ ಮಾತಾಡ್ಕೋತ ನನ್ನ ಸಿಂಪಲ್ ಆದ ರಂಗೋಲಿ ಮುಗೀತು. ಇವತ್ತಿನ ವಿಡಿಯೋ ಅಂದ್ರೆ ಇವತ್ತಿನ ರಂಗೋಲಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅದ್ರ ಜೊತೆಗೆ ಮುಂಜಾನೆ ವಾತಾವರಣ ಅಂತ ನೋಡಲಿಕ್ಕೆ ಎರಡು ಕಣ್ಣು ಸಾಲಂಗಿಲ್ಲ, ಅಷ್ಟು ಮನಸ್ಸು ಕೂಡ ಏನೋ ಒಂದು ಸಂತೃಪ್ತಿ. ಮತ್ತು ಅದರೊಳಗೆ ನಾನು ಏನು ಮಾಡ್ತೀನಿ ರೀ, ಹಿಂಗೆ ಲಕ್ಷ್ಮೀ ಪೂಜಾ, ಹುಣ್ಣಿಮೆ, ಅಮಾವಾಸ್ಯೆ, ಶುಕ್ರವಾರ ಇತ್ತು ಅಂತಂದ್ರೆ ತುಳಸಿ ಮುಂದೆ ದೀಪ ಹಚ್ಚಿಡುವುದು ಅಲ್ಲದೆ ಹೊಸ್ತಿಲ ಮುಂದೆ ದೀಪ ಹಚ್ಚಿಟ್ಟಿರ್ತೀನಿ. ಅದೊಂಥರ ದೀಪಗಳದ್ದು ಬಹಳ ಚಂದ ಅನ್ನಿಸ್ತದ ಮನೆಗೆ. ಇಷ್ಟು ದೊಡ್ಡ ಮನೆಗೆ ಅಷ್ಟು ಸಣ್ಣ ದೀಪಗಳ ಬೆಳಕು ಎಷ್ಟೊಂದು ಪಾಸಿಟಿವಸ್ ಪಾಸಿಟಿವ್ನೆಸ್ ಕೊಡ್ತಾವ ಅಂತಂದ್ರೆ ಅಷ್ಟೇ ಆನಂದವನ್ನು ಕೊಡ್ತಾವ, ಮನಸ್ಸಿಗೆ ನೆಮ್ಮದಿ. ಇದನ್ನು ಯಾರ ಜೊತೆ ಹೇಳ್ಕೊಳ್ಳೋಂಗಿಲ್ಲ. ಈಗ ಒಂದು ಒಡವೆ ವಸ್ತ್ರ ಅಥವಾ ಏನಾದರೂ ಹಾಕ್ಕೊಂಡ್ವಿ ಅಂದ್ರೆ ಬೇರೆಯವರು ಎಷ್ಟು ಚಂದ ಕಾಣಿಸ್ಲಿಕತ್ತದ, ಮಸ್ತದ ಅಂತ ಅನ್ಬೇಕು ಅಂತ ಒಬ್ಬೊಬ್ರ ಇಚ್ಛೆ ಇರ್ತದೆ. ಆಮೇಲೆ ಯಾರೋ ಒಂದು ನಾಲ್ಕೈದು ಜನ ಅಂದ್ರಂದ್ರು ಎಷ್ಟು ಜನ ಇಷ್ಟಪಟ್ಟರು ನೋಡಿ ಈ ಸೀರೆ ಭಾಳ ಚಂದದಲ್ಲ ಅಂತ ಅಂತೀವಿ ನಾವೇ, ಅದೊಂಥರ ಖುಷಿ ಬೇರೆ ಆಗ್ತದೆ. ಆದ್ರೆ ಈ ದೀಪ ಹಚ್ಚಿಟ್ಟಿದ್ದು ತುಳಸಿ ಮುಂದೆ ಹೊಸ್ತಿಲ ಮುಂದೆ ಅದ ಅಲ್ರಿ, ಅದು ಒಂಥರ ಏನೋ ಖುಷಿಯನ್ನು ಕೊಡ್ತದ, ಹೇಳಲಿಕ್ಕೆ ಆಗಂಗಿಲ್ಲ.
ನಾವೇ ಅನುಭವಿಸೋದು ಅಂದ್ರೆ ಖುಷಿ ಪಡೋದು, ಮನಸ್ಸಿಗೂ ನೆಮ್ಮದಿ ಮತ್ತು ಮನೆಗೂ ನೆಮ್ಮದಿ, ಪಾಸಿಟಿವ್ನೆಸ್ ಅಷ್ಟಿರ್ತದೆ. ಈಗ ನೋಡ್ರಿ ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ, ಇವತ್ತು ಹುಗ್ಗಿ ಮಾಡ್ಲಿಕತ್ತೀನಿ. ಗೋಧಿ ಹುಗ್ಗಿ, ಗೋಧಿ ಅಕ್ಕಿ ಅಂತ ಹೇಳಿ ಅಂತಾರೆ ನಮ್ಮ ಕಡೆ. ಇವು ಗೋಧಿ ಏನದಲ್ಲ, ಹುಗ್ಗಿ ಗೋಧಿ ಕೊಡ್ರಿ ಅಂದ್ರೆ ಸಿಗ್ತಾವ್ರಿ. ಇವು ಜವಿ ಗೋಧಿವೆ. ಇವೆಲ್ಲ ಮ್ಯಾಲಿನ ಇದು ತೆಗೆದು ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಟಿರ್ತಾರೆ. ಅವನ್ ತಂದು ಲಘುನೇ ಗೋಧಿ ಹುಗ್ಗಿ ರೆಡಿ ಆಗ್ಬೇಕಲ್ಲ, ಇಡೀ ಇಟ್ರೆ ಭಾಳ ಲೇಟ್ ಆಗ್ತದೆ. ಒಂದೇ ಸರಿ ಮಿಕ್ಸರ್ಗೆ ಭಾಳ ಸರಿ ಅಲ್ರಿ, ಭಾಳ ತನಕ ತಿರುಗಿಸೋದಲ್ಲ, ಜಸ್ಟ್ ಆನ್ ಮಾಡೋದಕ್ಕೆ ಆಫ್ ಮಾಡೋದು, ಹಿಂಗೆ ನಾಲ್ಕು ಸರಿ ಮಾಡಿ ಒಂದ್ರೊಳಗೆ ನಾಲ್ಕು ಅಷ್ಟೇ ಆಗ್ಬೇಕವು, ಅಂದ್ರೆ ಭಾಳ ಜಲ್ದಿ ಆಗ್ತದೆ. ಈಗ ನೋಡ್ರಿ ಹಂಗೆ ಕುದಿಲಿಕ್ಕಿಟ್ಟು ಒಂದು ಹದಿನೈದು ಇಪ್ಪತ್ತು ನಿಮಿಷನ್ಯಾಗ ಜವೆ ಗೋಧಿ ಪಾಯಸ ರೆಡಿ ಆಗ್ತದೆ. ಅದಕ್ಕೆ ರುಚಿಗೆ ಸಮ ಸಮ ಬೆಲ್ಲ ಹಾಕಿದ್ರೂ ನಡೀತದೆ, ಸ್ವಲ್ಪ ಕಡಿಮೆ ಬೆಲ್ಲ ಹಾಕಿದ್ರೂ ನಡೀತದೆ. ಹಾಕಿ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಬಿಟ್ಟು ಒಂದು ಐದು ನಿಮಿಷದವರೆಗೂ ಚೆಂದಾಗಿ ಕುದಿಸಿ, ಸಣ್ಣ ಒಲಿ ಮೇಲೆ ಲೋ ಫ್ಲೇಮ್ ಮೇಲೆ ಕುದಿಸಿ ಮನುಕ, ಗೋಡಂಬಿ, ಒಂದು ಎರಡು ಮೂರು ಯಾಲಕ್ಕಿ ಇವನ್ನ ಹಾಕಿ ಮತ್ತೊಂದು ಸರಿ ಕುದಿಸಿ ತೆಗೆದು ಬಿಡೋದು ನೋಡ್ರಿ. ಮಸ್ತ್ ಟೇಸ್ಟಿಯಾದ ಜವೆ ಗೋಧಿ ಪಾಯಸ ರೆಡಿ ಆಗ್ತದೆ. ಆಮೇಲೆ ಆರಿದ ಮೇಲೆ ಬೆಲ್ಲ ನಾವು ಇದಕ್ಕೇನದ ಹಾಲು ಹಾಕೋದ್ರಿ, ಇಲ್ಲ ಒಬ್ಬೊಬ್ಬರಿಗೆ ಹಾಗೆ ತುಪ್ಪ ಹಾಕ್ಕೊಂಡು ತಿಂತಾರೆ. ಹಾಲು ಹಾಕಿದ್ರೆ ಇನ್ನೂ ಟೇಸ್ಟ್ ಆಗ್ತದೆ. ನಾನು ಇಳಿಸಿದ ಮೇಲೆ ಆಮೇಲೆ ಹಾಲು ಹಾಕ್ತೀನಿ ರೀ. ಇಷ್ಟಾದಮೇಲೆ ಒಣ ಕೊಬ್ಬರಿ, ಕಸಕಸಿ ಇದನ್ನು ಕೂಡ ನಾವು ಹಾಕ್ಬೋದು. ನಾನು ಒಣ ಕೊಬ್ಬರಿ ಹಾಕೀನಿ. ಈಗ ಗೋಧಿ ಪಾಯಸ ಆಯಿತು. ಇನ್ನೊಂದು ಕಡೆ ಅನ್ನಕ್ಕಿಟ್ಟೀನಿ. ಇನ್ನು ಚಿತ್ರಾನ್ನ ಮಾಡಿಬಿಡೋದು ನೋಡ್ರಿ. ಚಿತ್ರಾನ್ನ ನಾಲ್ಕು ವಾರ ಇರ್ತದೆ, ಸ್ವೀಟ್ ಒಳಗೆ ಚೇಂಜ್ ಇರ್ತದೆ. ಒಂದೊಂದು ವಾರ ಒಂದೊಂದು ಪಾಯಸ, ಒಂದು ಸಾರಿ ಹೋಳ್ಗೆ ಕಡುಬು ಮಾಡಲಿಕ್ಕೆ ಬೇಕು ನೋಡ್ರಿ. ಎಷ್ಟು ಮಸ್ತಾಗ್ಯದ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ಈಗ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊಳಿಕತ್ತೀನಿ. ಒಂದು ಐದಾರು ಹಸಿಮೆಣಸಿನ್ಕಾಯಿ, ಕರಿಬೇವು, ಪುಟಾಣಿ, ಶೇಂಗಾ, ಕಡಲೆಬೇಳೆ, ಉದ್ದಿನಬೇಳೆ ಇಟ್ಕೊಂಡೀನಿ ರೀ. ಮತ್ತು ಒಂದು ಎರಡು ಮೂರು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೀನಿ. ಈಗ ಒಂದು ಎರಡು ಮೂರು ಸ್ಪೂನು ಎಣ್ಣೆ, ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ, ಕಡಲೆಬೇಳೆ ಹಾಕಿ ಅವು ಕೆಂಪಾಗೋ ತನಕ ಚೆಂದಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿಕೊಂಡು ಹಸಿಮೆಣಸಿನ್ಕಾಯಿ ಹಾಕಿ ಒಂದು ಎರಡು ನಿಮಿಷ ಬಿಟ್ಟು ಕರಿಬೇವು ಹಾಕ್ತೀನಿ. ಇವನ್ನೇನೆಲ್ಲ ಹೆಚ್ಚಿ ಇಟ್ಕೊಂಡು ಅಷ್ಟು ಹಾಕಿ ಚೆಂದಾಗಿ ಎಣ್ಣೆ ಒಳಗೆ ತಾಳಿಸ್ಕೊಂಡು ಅನ್ನ ಮಾಡಿ ಇಟ್ಕೊಂಡಿನಲ್ರಿ, ಅನ್ನ ಮಿಕ್ಸ್ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಲಕ್ಷ್ಮೀದೇವಿಗೆ ಇಷ್ಟವಾದ ಚಿತ್ರಾನ್ನ ರೆಡಿ ಆಗ್ತದೆ ನೋಡ್ರಿ. ಆದ್ರೇನು ನಾವು ಹಂಗೆ ಮಾಡೋ ಹೊತ್ತು ಮಾಡ್ಕೊಳ್ಳೋ ಹೊತ್ನ್ಯಾಗ ಉಳ್ಳಾಗಡ್ಡಿ ಎಲ್ಲ ಹಾಕಿರ್ತೀವಿ. ಈಗೇನದ ನೈವೇದ್ಯಕ್ಕೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಎರಡೂ ಹಾಕಂಗಿಲ್ಲ ನೋಡ್ರಿ. ಶೇಂಗಾ, ಹಸಿ ಶೇಂಗಾ ಹಾಕಿದ್ರೆ ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಬರ್ತದೆ, ಹುರಿದ ಶೇಂಗಾ ಹಾಕಿದ್ರೆ ಅದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟ್ ಆಗ್ತದೆ. ನಿಮಗೆ ಯಾವ್ದು ಬೇಕೋ ಹಾಕ್ಬೋದು.
ನೋಡ್ರಿ, ಈಗ ಹೆರಿದು ಇಟ್ಕೊಂಡ ಬೆಟ್ಟದ ನೆಲ್ಲಿಕಾಯಿ ತುರಿ ಅದನ್ನು ಕೂಡ ಹಾಕೀನಿ. ಹೆರಕಲ ನಮ್ಮ ಕಡೆ ಎಲ್ಲ ನಾವು ಹೆರಕಲ ಅಂತ ಕರಿತೀವಿ. ಈಗ ಅನ್ನ ಹಾಕಿ ಚೆಂದಾಗಿ ಮಿಕ್ಸ್ ಮಾಡಿಬಿಟ್ರೆ ಮಸ್ತ್ ಟೇಸ್ಟಿಯಾದ ಚಿತ್ರಾನ್ನ ರೆಡಿ ಆಯಿತು. ಇವತ್ತಿಂದು ಅಡುಗೆ ಇಷ್ಟ ನೋಡ್ರಿ, ಗೋಧಿ ಕುಟ್ಟಿದ ಪಾಯಸ ಮತ್ತು ಚಿತ್ರಾನ್ನ. ಮಾರ್ಗಶಿರ ಲಕ್ಷ್ಮೀ ಪೂಜೆ ಇರ್ತದೆ, ಇಷ್ಟ ಮಾಡೀನ್ರಿ. ಮತ್ತು ಇವತ್ತು ಹುಣ್ಣಿಮೆ, ದತ್ತ ಜಯಂತಿ. ತ್ರಿಮೂರ್ತಿ ರೂಪ ದತ್ತಾತ್ರೇಯ, ತ್ರಿಭುವನ ರೂಪ ದತ್ತಾತ್ರೇಯ, ತ್ರಿಮೂರ್ತಿ ರೂಪ ತ್ರಿಮೂರ್ತಿ ರೂಪ ದತ್ತಾತ್ರೇಯ ದತ್ತ ಜಯಂತಿ ಇವತ್ತು. ಖರೆ ಅಂದ್ರೆ ದಿನಕ್ಕೆ ಒಂದು ಸಾರಿ ದತ್ತಾತ್ರೇಯನ ಹೆಸರು ತಗೊಂಡ್ರೆ ಅವತ್ತಿನ ದಿವಸ ಯಾವುದೇ ಕಷ್ಟಗಳೇ ಇರಂಗಿಲ್ಲಂತ್ರಿ. ಅಂದ್ರೆ ಮುಂಜಾನೆ ಎದ್ದ ತಕ್ಷಣನೇ ದತ್ತಾತ್ರೇಯನ ಹೆಸರು ತಗೊಂಡು ಬಿಟ್ರೆ ಇಡೀ ದಿವಸ ಅಷ್ಟು ಖುಷಿ ಖುಷಿಯಾಗಿರ್ತದ ಅಂತಂತಾರೆ. ಅಂದ್ರೆ ದತ್ತಾತ್ರೇಯನ ಅಷ್ಟು ಶಕ್ತಿ ಅದ, ಎಲ್ಲ ರೀತಿಯಿಂದ ಕಾಪಾಡುವಂಥ ಶಕ್ತಿ ದತ್ತಾತ್ರೇಯಗದ. ಇವತ್ತು ಹುಣ್ಣಿಮೆ ಹುಣ್ಣಿಮೆ ಪ್ರಸಾದ ಮಾಡ್ಲಿಕತ್ತೀನಿ ರೀ. ಸಣ್ಣ ರವೆ ಹುರ್ಕೊಂಡು ತುಪ್ಪ ಹಾಕಿ, ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿ, ಹಾಲು ಡೈರೆಕ್ಟಾಗಿ ಗಟ್ಟಿ ಹಾಲು ಹಾಕಿಲ್ರಿ, ಸ್ವಲ್ಪ ನೀರು ಮಿಕ್ಸ್ ಮಾಡಿದ ಹಾಲು ಹಾಕಿನಿ. ಆ್ಯಕ್ಚುಲಿ ಫಸ್ಟ್ ಪ್ರಸಾದನೇ ರೆಡಿ ಮಾಡ್ಕೊಂಡೇನಿ ರೀ. ಆ ವಿಡಿಯೋನೇ ಫಸ್ಟ್ ಪ್ರಸಾದ ವಿಡಿಯೋನೇ ಲಾಸ್ಟಿಗೆ ತೋರಿಸ್ಲಿಕತ್ತೀನಿ ನೋಡ್ರಿ. ಇಷ್ಟು ಅದರೊಳಗೆ ಒಂದೆರಡು ಏಲಕ್ಕಿ, ಮನುಕ, ಗೋಡಂಬಿ ಹಾಕಿಬಿಟ್ರೆ ನೋಡ್ರಿ ಹೆಂಗೆ ಹೆಂಗಾಗ್ಯದ ಪ್ರಸಾದ, ಭಾಳ ಟೇಸ್ಟ್ ಆಗ್ತದೆ. ಸತ್ಯನಾರಾಯಣ ಪ್ರಸಾದ ಹುಣ್ಣಿಮೆಗೊಮ್ಮೆ ಮಾಡ್ತೀವಿ. ಹಂಗೇನ್ರ ಹುಣ್ಣಿಮೆಗೆ ಒಂದಾಗೇನ್ರ ಗ್ಯಾಪ್ ಆಗಿತ್ತು ಅಂತಂದ್ರೆ ಮಧ್ಯದೊಳಗೆ ಆ ತಿಂಗಳೊಳಗೆ ಇನ್ನೊಂದು ಹುಣ್ಣಿಮೆ ಬರುವುದ್ರೊಳಗೆ ಮತ್ತೊಂದು ದಿವಸ ಶುಕ್ರವಾರ ಹಿಂಗೆ ಲಕ್ಷ್ಮೀ ಪೂಜೆ ಹೆಂಗೋ ಆಗಿರ್ತದಲ್ರಿ, ಮಾಡಿರ್ತೀವಿ. ಪ್ರಸಾದನೂ ಎಷ್ಟು ಮಸ್ತಾಗ್ಯದ, ಕಲರ್ ಅಂತೂ ಎಷ್ಟು ಚಂದ ಆಗ್ಯದ ಅಂದ್ರೆ, ಬೇಕಂದ್ರೆ ಬೆಲ್ಲ ಹಾಕಿದ ಕಲರೇ ಬೇರೆ ಬರ್ತದೆ, ಸಕ್ಕರೆ ಆ್ಯಡ್ ಮಾಡಂಗಿಲ್ಲ, ನಿಮಗೆಲ್ಲ ಗೊತ್ತೇ ಅದ. ನೋಡ್ರಿ ಇವತ್ತಿನ ಮಾರ್ಗಶಿರ ಲಕ್ಷ್ಮಿ ಗುರುವಾರ ಪೂಜಾ ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಹಂಗೆ ಒಂದಿಷ್ಟು ಸಾರೀಸು ಆರ್ಡರ್ಸ್ ಬರ್ತಿರ್ತಾವೆ, ಮತ್ತು day by day colours change ಆಗ್ತಿರ್ತಾವೆ. Available colours ನಿಮಗೆ ನಾವು ತೋರಿಸ್ಬೇಕಾಗ್ತದೆ.
Pure Narayanpet
Drapes, new design saree for every occasion, zari border, material pure soft cotton, two by hundred centimeters, running blouse, length six point twenty meters, price thousand fifty. ನೋಡ್ರಿ, ಒನ್ ತೌಸಂಡ್ ಫಿಫ್ಟಿ ರುಪೀಸ್ ಅಷ್ಟೇ ಅದ, ಫ್ರೀ ಶಿಪ್ಪಿಂಗ್ ಅದ. ಒರಿಜಿನಲ್ ಕ್ವಾಲಿಟಿದು ಬೆಸ್ಟ್ ಅಂದ್ರೆ ಬೆಸ್ಟ್ ಅವ ರೀ ಸಾರೀಸ್. ಡಿಫ್ರೆಂಟ್ ಟೈಪ್ ಅವ ನಾರಾಯಣಪೇಟ್ ಸಾರೀಸ್, ಭಾಳ ಸ್ಮೂತ್ ಅವ, ಕಾಟನ್ ಎಲ್ಲರೂ ಇಷ್ಟಪಡುವಂಥವು. ಮತ್ತು ನಮ್ಮ ಕಡೆ ಭಾಳ ಸೇಲ್ ಆಗಿದ್ದು ಅಂತಂದ್ರೆ ನಾರಾಯಣಪೇಟ್ ಸಾರೀಸು ಮತ್ತು ಕಲ್ಯಾಣಿ ಕಾಟನ್, ಇವು ಎರಡು ಸಿಕ್ಕಾಪಟ್ಟೆ ಸೇಲ್ ಆಗ್ಯಾವ. ಅದಕ್ಕೇನದ ನಾರಾಯಣಪೇಟ್ ಸಾರೀಸು ಮತ್ತು ಯಾರಿಗಾರ ಬೇಕಾಗಿತ್ತಂದ್ರೆ ಅಂಥೇಳಿ ಹೊಸ ಕಲೆಕ್ಷನ್ ಬಂದಿತ್ರಿ. ಅದಕ್ಕೆ ಇವು ಹಾಕೀನಿ, ಯಾರಿಗೆ ಬೇಕು ಅವ್ರ ಆರ್ಡ್ರ್ ಮಾಡಿರಿ. ಸ್ಕ್ರೀನ್ ಮೇಲೆ ರೇಟು ಅದ, ಕ್ವಾಲಿಟಿನೂ ಅದ, ವಾಟ್ಸಪ್ ನಂಬರು ಅದ. ಬೇಕಾಗಿತ್ತಂದ್ರೆ ಇನ್ನೂ ಯಾಕೆ ಲೇಟ್ ರೀ, ಆರ್ಡ್ರ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡೇ ಬಿಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.